ಹಾಯ್ ಫ್ರೆಂಡ್ಸ್, ಇವತ್ತು ರುಚಿಯಾದ ಹಾಗೂ ಟೇಸ್ಟಿಯಾದ ಕ್ಯಾರೆಟ್ ಪಾಯಸನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೂರು ದೊಡ್ಡದಾದ ಕ್ಯಾರೆಟ್ಗಳನ್ನ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆನ ಕೆತ್ಕೊಂಡು ಅದನ್ನು ಒಂದು ಎರಡೆರಡು ಪೀಸ್ ಮಾಡಿ ಇದನ್ನು ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು. ಇದಕ್ಕೆ ಕುಕ್ಕರ್ಗೆ ಹಾಕಿಬಿಟ್ಟು ನಾರ್ಮಲ್ಲು ಸ್ವಲ್ಪ ಮಿಲ್ಕನ್ನು, ಒಂದೂವರೆ ಕಪ್ಪಷ್ಟು ಮಿಲ್ಕನ್ನು ಹಾಕಿ, ಹಾಲನ್ನು ಹಾಕಿ ಒಂದು ಮೂರು ವಿಷಲ್ ಹೊಡೆಸ್ಕೊಂಡು ತಗೊಳ್ಳಿ. ಕ್ಯಾರೆಟ್ ಚೆನ್ನಾಗಿ ಬೆಂದಿದೆ ಇದು. ಇದನ್ನು ನೀವೀಗ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನಾರ್ಮಲ್ ವಾಟ್ರು, ಅಂದರೆ ಒಂದು ಅರ್ಧ ಕಪ್ಪಷ್ಟು ಹಾಕಿ ಹಾಲನ್ನು, ಯಾಕಂದರೆ ಮೊದಲೇ ನಾವು ಹಾಕಿರೋ ಒಂದೂವರೆ ಕಪ್ಪು ಹಾಗೇ ಇದೆ ಹಾಲು. ಸೊ ಇದನ್ನು ನಾವು ಫೈನ್ ಪೇಸ್ಟ್ ಮಾಡಿಕೊಂಡು ಈಗ ಇದನ್ನು ಒಂದು ಕಡಾಯಿಗೆ ಸೇರಿಸ್ಕೊಳ್ಳಿ. ಅದಕ್ಕೆ ನೀವು ಕುಕ್ಕರಲ್ಲಿತ್ತಲ್ಲ ಹಾಲು, ಅದನ್ನು ಕೂಡ ಹಾಕ್ಕೊಳ್ಳಿ. ಇದು ತಿಕ್ನೆಸ್ ಜಾಸ್ತಿ ಇದೆ ಅಂತಂದರೆ ಸ್ವಲ್ಪ ಆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಆ್ಯಡ್ ಮಾಡಿಕೊಂಡು ಬೇಕಾದರೆ ಸ್ವಲ್ಪ ಹಾಲನ್ನು, ಒಂದು ಕಪ್ಪಷ್ಟು ಹಾಲನ್ನು ಸೇರಿಸ್ಕೋಬೋದು. ತಿಕ್ನೆಸ್ ನೀವು ಅಡ್ಜಸ್ಟ್ ಮಾಡೋಕ್ಕೆ ನೀವು ಮಿ ಹಾಲನ್ನು ಸೇರಿಸ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ತುಂಬ ತಿನ್ನಾಗಿ ಮಾಡ್ಕೊಳ್ಬೇಡಿ ಪಾಯಸನ, ಹಾಗೆ ತುಂಬ ಸ್ವಲ್ಪ ತಿಕ್ನೆಸ್ಸು ಬೇಡ, ಯಾಕಂದರೆ ಇದು ಕೂಲ್ ಆದಮೇಲೆ ಮತ್ತೆ ಪಾಯಸ ತಿಕ್ಕಾಗತ್ತೆ. ಈಗ ಫಸ್ಟು ನಾನು ಇದಕ್ಕೊಂದು ಮೂರು ನಿಮಿಷ ಇದನ್ನು ಫಸ್ಟು ಕುದಿಸ್ಕೋತೀನಿ. ಹಸಿ ಹಾಲು ಹಾಕಿರೋದ್ರಿಂದ ಫಸ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಆ್ಯಕ್ಚುಲಿ ಇದಕ್ಕೆ ಕ ಸಕ್ಕರೆ ಸ್ವಲ್ಪ ಕಡಿಮೆನೇ ಸಾಕಾಗತ್ತೆ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳಿ. ಕ್ಯಾರೆಟ್ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಸಕ್ಕರೆ ಕಡಿಮೆನೇ ಸಾಕಾಗತ್ತೆ ಇದಕ್ಕೆ. ಈಗ ಮತ್ತೆ ಒಂದು ಐದು ನಿಮಿಷ ಕಾಯಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ನಾನು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ನಿಮಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕು, ನಾನು ಇಲ್ಲಿ ಪಿಸ್ತಾ, ಕ್ಯಾಶ್ಯೂ, ಬಾದಾಮ್ ಯೂಸ್ ಮಾಡಿದ್ದೀನಿ. ಇದೆರಡು ಇದಿಷ್ಟು ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ದ್ರಾಕ್ಷಿನೂ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೊನೆಯಲ್ಲಿ ಸೇರಿಸ್ಕೊಳ್ಳಿ ಫ್ರೈಗೆ. ಅದನ್ನು ಕೂಡ ಫ್ರೈ ಮಾಡಿ ಈಗ ನಾನು ಈ ಪಾಯಸಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಈವನ್ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಡಿಫ್ರೆಂಟ್ ಆಗಿರುವಂತಹ ಕ್ಯಾರೆಟ್ ಪಾಯಸ ಮನೇಲಿ ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಇದು ಬಿಸಿ ಇರುವಾಗ ಸ್ವಲ್ಪ ತೆಳ್ಳಗೆ ಇರುತ್ತೆ. ನೀವು ಒಂದು ಅರ್ಧ ಒಂದು ಗಂಟೆ ಇಟ್ಟು ತಣ್ಣಗಾದ ಮೇಲೆ ಕ್ಯಾರೆಟ್ ಪಾಯಸ ಸ್ವಲ್ಪ ದಪ್ಪ ಬರುತ್ತೆ. ಹಾಗಾಗಿ ಈ ಥರ ಸೇಮ್ ಕನ್ಸಿಸ್ಟೆನ್ಸಿನ ನೀವು ಫಾಲೋ ಮಾಡಿದ್ರೆ ಸಾಕು ತಿಕ್ನೆಸ್ಗೆ.
ನೋಡಿ, ರುಚಿಯಾದ ಹಾಗೂ ಹೆಲ್ತಿಯಾದಂತಹ ಕ್ಯಾರೆಟ್ ಪಾಯಸ ರೆಡಿಯಾಗಿದೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ಕ್ಯಾರೆಟ್ ಪಾಯಸದ ರೆಸಿಪಿ ಇಷ್ಟ ಆಗಿದೆ ಅಂದ್ಕೋತಿದ್ದೀನಿ. ಇಷ್ಟ ಆದರೆ ನನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮತ್ತು ಒಂದು ಲೈಕ್ ನಮಗೆ ತುಂಬಾ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಹಾಗೆ ಇಂತಹದ್ದೇ ಹೊಸ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. Thank you. Thanks for watching.